ಪೊಲೀಸ್ ಪೇದೆಯಲ್ಲಿ ನಾನು ಕಂಡ ಮಾನವೀಯತೆ, ಅನುಕಂಪ, ಧೈರ್ಯ, ಸಾಹಸ. ನನ್ನ ವಾಸಸ್ಥಳ ಬಿಟಿಎಂ ಬಡಾವಣೆಯಿಂದ ಸಿಟಿಗೆ ಹೋಗಿ ನನ್ನ ಹಲವಾರು ಕೆಲಸಗಳನ್ನು ಮುಗಿಸಿಕೊಂಡು ಚಿಕ್ಕಪೇಟೆಯಿಂದ ಬಿವಿಕೆ ಅಯ್ಯಂಗಾರ್ ರಸ್ತೆ ಕಡೆಯಿಂದ ಮಾರ್ಕೆಟ್ ಕಡೆ ಹೋಗುವವನಿದ್ದೆ. ಆ ವೇಳೆ ಅನಿರೀಕ್ಷಿತವಾಗಿ ಸುಮಾರು ಮಧ್ಯಾಹ್ನ 4:30ರ ವೇಳೆಗೆ ವಿಪರೀತ ಜೋರಾಗಿ ಮಳೆ ಬಂದಿದ್ರಿಂದ ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು, ನಂತರ ಮಾರ್ಕೆಟ್ ಕಡೆ ಹೋಗಲು ಅನುವಾಗಿ ಫುಟ್ಪಾತ್ ಮೇಲೆ ಹೋಗ್ತಾ ಇದ್ದೆ. ರಸ್ತೆ ತುಂಬ ಮಳೆ ನೀರು ಆವರಿಸಿತ್ತು. ಫುಟ್ಪಾತಿನ ಮೇಲೆ ಹೋಗುತ್ತಾ ಇದ್ದಾಗ ಬಿವಿಕೆ ಅಯ್ಯಂಗಾರ್ ರಸ್ತೆ ಹಾಗೂ ಸುಲ್ತಾನ್ಪೇಟೆ ರಸ್ತೆ ಸಂಧಿಸುವ ಜಾಗದಲ್ಲಿ ತೆರೆದ ಹೊಂಡ ಇರುತ್ತೆ. ಅದನ್ನ ಮುಚ್ಚದೇ ಇದ್ದ ಪ್ರಯುಕ್ತ ಹಾಗೂ ನೀರು ಭರ್ತಿ ತುಂಬಿದ್ರಿಂದ ಆ ಹೊಂಡವನ್ನ ದಾಟಲು ಹೋಗಿ ಸಾಧ್ಯವಾಗದೆ ನಾನು ಆ ಹೊಂಡದಲ್ಲಿ ಬಿದ್ದೆ ಹಾಗೂ ಆ ಹೊಂಡದಲ್ಲಿ ಎದೆ ಮಟ್ಟದವರೆಗೆ ಮುಳುಗಿದೆ. ಆಗ ಅಲ್ಲಿದ್ದ ಸುಮಾರು 50-60 ಮಂದಿ ನನ್ನನ್ನು ನೋಡ್ತಾ ಇದ್ರೇ ವಿನಃ ಯಾರೊಬ್ಬರೂ ನನ್ನ ಸಹಾಯಕ್ಕೆ ಬರಲಿಲ್ಲ. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು ಅನ್ಸತ್ತೆ. ಅದೇ ವೇಳೆ ಅದೇ ಜಾಗದಲ್ಲಿ ಕರ್ತವ್ಯದ ಮೇಲೆ ಇದ್ದ ಒಬ್ಬ ಪೇದೆ ಶ್ರೀ ಲಕ್ಷ್ಮಣ್ ಕಮಾನ್ ಅನ್ನುವವರು ಸುತ್ತುಗಟ್ಟಿದ ಜನರನ್ನ ತಳ್ಳಿ ಮುನ್ನುಗ್ಗಿ ಬಂದು ನನ್ನ ಕೈ ಹಾಗೂ ರಟ್ಟೆ ಹಿಡಿದು ಮೇಲಕ್ಕೆ ಎತ್ತಿ ನನ್ನ ಪ್ರಾಣ ಕಾಪಾಡಿದ್ದಾರೆ ಹಾಗೂ ನನಗೆ ಸಾಂತ್ವನ ಮಾಡಿ ಮನೆಗೆ ಹೋಗಿ ಸ್ನಾನ ಮಾಡಿ ಅಂತ ಹೇಳಿ ನನ್ನನ್ನು ಕಳಿಸಿಕೊಟ್ರು. ಮಾನವೀಯತೆ ಅಂದರೆ ಇದು. ಇಂತಹ ಪೊಲೀಸ್ ಪೇದೆಯ ಋಣ ತೀರಿಸೋದು ಹೇಗೆ ಅನ್ನೋದೇ ತಿಳಿಯದಾಗಿದೆ. ಇಂತಹ ಮಾನವೀಯತೆ ಇರತಕ್ಕಂತಹ ಪೊಲೀಸ್ ಪೇದೆ ಹೊಂದಿದ ಪೊಲೀಸ್ ಇಲಾಖೆಯೇ ಧನ್ಯ. ಹಾಗೂ ಇಂತಹ ಮಾನವೀಯತೆ ಇರುವಂತಹ ಪೊಲೀಸ್ ಪೇದೆ ನಮ್ಮ ನಿಮ್ಮ ನಡುವೆ ಇರೋದು ನಮ್ಮ ಸೌಭಾಗ್ಯ. ಇಂತಹ ಮಾನವೀಯತೆ ಇರುವ ಪೊಲೀಸರವರು ಆರಕ್ಷಕರು ಹೌದು, ಜೀವ ರಕ್ಷಕರು ಹೌದು ಅನ್ನೋದು ನನಗೆ ಇಂದು ಮನವರಿಕೆಯಾಯಿತು. ಇಂತಹ ಮಾನವೀಯತೆ ಹೊಂದಿದ ಪೊಲೀಸ್ ಪೇದೆಗೆ ನನ್ನ ವೈಯಕ್ತಿಕವಾಗಿ 10,000 ರೂಪಾಯಿಗಳನ್ನು ಕೊಡುಗೆಯಾಗಿ ಕೊಡಲು ನಿರ್ಧರಿಸಿದ್ದೇನೆ. ಪೊಲೀಸಪ್ಪನ ಕಾರ್ಯವೈಖರಿ ಬಗ್ಗೆ ಸಾರ್ವಜನಿಕರೊಬ್ಬರ ಮನದಾಳದ ಮಾತಿದು. ಸಂಚಾರ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತರಾದ ಶ್ರೀ ಅನುಚೇತ್ ರವರು ಪೇದೆಯನ್ನ ಕರೆಸಿ ಪ್ರಶಂಸನಾ ಪತ್ರ ನೀಡಿ ಇವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.